ನಮಸ್ತೆ ಸ್ನೇಹಿತರೆ, ನಾನು ನಿಮ್ಮ ವಿಜಯ್ ಚಾನಲಿಂದ ವಿಜಯ್ ಮಾತಾಡ್ತಾ ಇದ್ದೀನಿ. ಇವತ್ತಿನ ವಿಷಯ ಏನಪ್ಪ ಅಂದರೆ, ಸ್ಯಾಟ್ಸ್ಗೆ OTP ಮುಖಾಂತರ ಯಾವ ರೀತಿ ಲಾಗಿನ್ ಆಗಬೇಕು ಹಾಗೂ ಒಂದು ವೇಳೆ ನಿಮ್ಮ ಮೊಬೈಲ್ ನಂಬರ್ ರಿಜಿಸ್ಟರ್ ಆಗಿಲ್ಲ ಅಂದರೆ ಅದನ್ನು ಯಾವ ರೀತಿ ರಿಜಿಸ್ಟರ್ ಮಾಡ್ಕೋಬೇಕು, ಹಳೆ ಹೆಡ್ ಮಾಸ್ಟರ್ ಮೊಬೈಲ್ ನಂಬರ್ ತೆಗೆದು ನಿಮ್ಮ ಮೊಬೈಲ್ ನಂಬರ್ ಯಾವ ರೀತಿ ಆ್ಯಡ್ ಮಾಡ್ಕೋಬೇಕು ಅನ್ನೋದು ಇವತ್ತಿನ ವಿಷಯ ಸ್ನೇಹಿತರೆ. ಇದಕ್ಕೆ ಯಾಕೆ ಈ ಥರ ಮಾಡಿದ್ದಾರೆ ಅಂದರೆ, ಇಷ್ಟು ದಿನ ಯೂಸರ್ ID password ಬಳಸಿ ಎಷ್ಟೋ ಕಡೆ ಯಾರಂದ್ರೆ ಹಂಗೆ ಲಾಗಿನ್ ಆಗೋದು. ಒಂದು ವೇಳೆ ಯೂಸರ್ ID password ಇದ್ದರೆ ಎಲ್ಲ ಅಸಿಸ್ಟೆಂಟ್ಗಳು ಹೆಡ್ ಮಾಸ್ಟರ್ ಗೊತ್ತಿಲ್ಲದೇ ಲಾಗಿನ್ ಆಗ್ತಾ ಇರ್ತಾರೆ. ಮತ್ತು ಎಷ್ಟೋ ಜನ ಸೈಬರ್ ಕ್ರೈಮ್ಗಳಲ್ಲಿ ಕೊಟ್ಟಿರ್ತಾರೆ ಯೂಸರ್ ID password, ಅವರು ಸಹ ಬಳಸ್ತಾ ಇರ್ತಾರೆ. ಅದನ್ನು ತಪ್ಪಿಸುವ ಉದ್ದೇಶ ಸಲುವಾಗಿ ಈ ರೀತಿ ಯೂಸರ್ ID ಬಳಸಿ OTP ಹೋಗಿ ಅದನ್ನು ಲಾಗಿನ್ ಆಗೋ ಥರ ಮಾಡಿದ್ದಾರೆ ಸ್ನೇಹಿತರೆ. ನಿಮ್ಮ ಮೊಬೈಲ್ನಲ್ಲಿ ಏನು ಮಾಡಬೇಕು, ನೀವು SATS SATS ಅಂತ ಲಾಗಿನ್ ಆಗಬೇಕು. SATS ಅಂತ ಲಾಗಿನ್ ಮಾಡಿದಾಗ ಸ್ಟೂಡೆಂಟ್ ಟ್ರ್ಯಾಕಿಂಗ್ ಸಿಸ್ಟಮ್ ಅಂತ ಬರುತ್ತೆ ಸ್ನೇಹಿತರೆ. ಸ್ಟೂಡೆಂಟ್ ಟ್ರ್ಯಾಕಿಂಗ್ ಸಿಸ್ಟಮ್ ಅಂತ ಬಂದಾಗ ಇಲ್ಲಿ ಲಾಗಿನ್ ಅಂತ ಬರುತ್ತಲ್ಲ, ಇಲ್ಲ ಲಾಗಿನ್ಗೆ ಹೋಗಿ ಸೇಮ್ ನಿಮ್ದು ಹಳೇದು ಏನಾಯ್ತೋ ಅದನ್ನೇ ಬಳಸಿ, ನಿಮ್ದು ಹಳೇದು ಯೂಸರ್ ID ಏನಾಯ್ತೋ ಅದನ್ನೇ ಬಳಸಿ ಸ್ನೇಹಿತರೆ. ಅದನ್ನೇ ಬಳಸ್ಕೊಂಡಾಗ ಏನಾಗುತ್ತೆ, ನಿಮಗೆ OTP ಹೋಗುತ್ತೆ. ಯಾವುದಕ್ಕೆ OTP ಹೋಗುತ್ತಪ್ಪ ಅಂದರೆ, ಇದರಲ್ಲಿ ಯಾವ ನಂಬರ್ ನಿಮ್ದು ರಿಜಿಸ್ಟರ್ ಆಗಿರ್ತದೋ ಆ ರಿಜಿಸ್ಟರ್ ನಂಬರ್ಗೆ OTP ಹೋಗುತ್ತೆ. ಒಂದು ವೇಳೆ ಸರ್ ನಾನು ರಿಜಿಸ್ಟರ್ ಆಗಿಲ್ಲ ಅಂದರೂ ಅದನ್ನು ಸಹ ಯಾವ ರೀತಿ ನೀವು ಚೇಂಜ್ ಮಾಡ್ಕೋಬೇಕು ಅಂತಲೇ ಹೇಳ್ತೀನಿ. ನೀವೇನು ಮಾಡಬೇಕಪ್ಪ ಅಂದರೆ, ಈ ಹಳೆ ಹೆಡ್ ಮಾಸ್ಟರ್ಗೆ ಇರ್ತದೆ, ಅವ್ರಿಗೆ ಫೋನ್ ಮಾಡಿ, ಸರ್ OTP ಬರುತ್ತೆ, ಈ ಒಂದು ಸಲ OTP ಹೇಳಿ ನಾನು ಬದಲಾಯಿಸ್ಕೊತೀನಿ ಅಂತೇಳಿ ಒಂದು ಸಲ ಲಾಗಿನ್ ಆಗಿಬಿಡಿ. ಲಾಗಿನ್ ಆದ ತಕ್ಷಣ ನೀವು ಬದಲಾಯಿಸ್ಕೋಬೇಕು. ಹೆಂಗಪ್ಪ ಅಂದರೆ, ಸೆಂಡ್ OTP ಹೋಯ್ತು ನೋಡಿ, ಬರ್ತದೆ ಈಗ ನನಗೆ OTP. ನಂದು ಆಲ್ರೆಡಿ ರಿಜಿಸ್ಟರ್ ಇದೆ ಸ್ನೇಹಿತರೆ. ಸೊ ನನಗೆ OTP ಬರುತ್ತೆ 424682 ಈ ರೀತಿ ಬರುತ್ತೆ. ಇದನ್ನು ನಾನು ಏನು ಮಾಡಬೇಕಪ್ಪ ಅಂದರೆ ವೆರಿಫೈ ಮಾಡ್ಬೇಕು ಸ್ನೇಹಿತರೆ. ಈ ರೀತಿ ಬರ್ತದಲ್ಲ, ವೆರಿಫೈ OTP ಅಂದ ತಕ್ಷಣ ಡೈರೆಕ್ಟ್ ಲಾಗಿನ್ ಆಗಿಬಿಡ್ತದೆ ಸ್ನೇಹಿತರೆ. ಲಾಗಿನ್ ಆದಾಗ ಈಗ ಮುಖ್ಯವಾದ ವಿಚಾರ ಏನಪ್ಪ ಅಂದರೆ, ನಾವು ಯಾವ ರೀತಿ ನಮ್ಮ ಮೊಬೈಲ್ ನಂಬರನ್ನು ಬದಲಾಯಿಸ್ಕೋಬೇಕು ಮತ್ತು ಈ ಮೊಬೈಲ್ ನಂಬರ್ ಬದಲಾಯಿಸ್ಕೊಂಡಾಗ ಆ ಒಂದು ಏನೇನು ಡೀಟೇಲ್ಸ್ ಚೇಂಜ್ ಮಾಡ್ಕೋಬೇಕು, ಸ್ಕೂಲ್ ಹೆಸರು ಚೇಂಜ್ ಮಾಡ್ಕೋಬೇಕು, ಕಾಂಟ್ಯಾಕ್ಟ್ ನಂಬರ್ ಚೇಂಜ್ ಮಾಡ್ಕೋಬೇಕು, ಪ್ರೂಫ್ ಅಡ್ರೆಸ್ ಚೇಂಜ್ ಮಾಡ್ಕೋಬೇಕು, ಕಮ್ಯುನಿಕೇಷನ್ ಅಡ್ರೆಸ್ ಚೇಂಜ್ ಮಾಡ್ಕೋಬೇಕು, ಎಲ್ಲವೂ ಚೇಂಜ್ ಮಾಡ್ಕೋಬೇಕಾಗತ್ತೆ ಸ್ನೇಹಿತರೆ. ಅದಕ್ಕೆ ನೀವೇನು ಮಾಡ್ತೀರಿ, ಇಲ್ಲಿ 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 ಈ ರೆಡ್ದೆಲ್ಲ ಡೇಟು, ಟೈಮು, ಹೆಲ್ಪು ಇದೆಲ್ಲ ಈ ಲೈನಲ್ಲಿ ಹೋಗ್ಬೇಕು ಸ್ನೇಹಿತರೆ. ಇದನ್ನು ಸ್ವಲ್ಪ ನಿಮ್ಮ ಮೊಬೈಲ್ ಇದ್ದರೆ ನಿಮ್ಮ ಹತ್ರ ಸ್ವಲ್ಪ ಸ್ಕ್ರೀನ್ ಝೂಮ್ ಮಾಡ್ಕೊಳ್ಳಿ, ಸಿಸ್ಟಮ್ ಇದ್ದರೆ ಆಲ್ರೆಡಿ ಕಾಣಿಸುತ್ತೆ. ಇಲ್ಲಿದೆ ನೋಡಿ, ರೌಂಡಾಗಿ ಸೆಟ್ಟಿಂಗ್ಸ್ ಆಪ್ಷನ್ ಇದೆ ನೋಡಿ ಸ್ನೇಹಿತರೆ, ಲಾಸ್ಟಲ್ಲಿ ಬಲಗಡೆ ಲಾಸ್ಟಲ್ಲಿ ಸರ್ಚ್ ಸ್ಟೂಡೆಂಟ್, ಸರ್ಚ್ ಸ್ಕೂಲ್ ಕೆಳಗೆ ಇಲ್ಲಿದೆ ನೋಡಿ ಸ್ನೇಹಿತರೆ. ಇದರ ಮೇಲೆ ಟಚ್ ಮಾಡಬೇಕು ಸ್ನೇಹಿತರೆ. ನೀವು ಟಚ್ ಮಾಡಿದಾಗ ಈ ರೀತಿ ಬರುತ್ತೆ, ಅಪ್ಡೇಟ್ ಪ್ರೊಫೈಲ್ ಲಾಗೌಟ್ ಅಂತ ಬರುತ್ತೆ. ನೀವು ಅಪ್ಡೇಟ್ ಪ್ರೊಫೈಲ್ ಮೇಲೆ ಟಚ್ ಮಾಡಬೇಕು. ತುಂಬ ಕೇರ್ಫುಲ್ಲಾಗಿ ಟಚ್ ಮಾಡಿ, ಇಲ್ಲಾಂದ್ರೆ ಲಾಗೌಟ್ ಮೇಲೆ ಟಚ್ ಮಾಡಿದ್ರೆ ಮತ್ತೆ ಲಾಗೌಟ್ ಆಗಿಬಿಡ್ತದೆ. ಸೊ ನೀವೇನು ಮಾಡಬೇಕು, ಅಪ್ಡೇಟ್ ಪ್ರೊಫೈಲ್, ಯಾಕಂದರೆ ಕೆಲವರು ಆಲ್ರೆಡಿ ಹಳೆ ಹೆಡ್ ಮಾಸ್ಟರ್ ಕೇಳಿ OTP ತಗೊಂಡು ಲಾಗಿನ್ ಆಗಿರ್ತೀರಿ. ಸೊ ಅದಕ್ಕೆ ಹೇಳ್ತಾ ಇದ್ದೀನಿ ನಾನು, ಅಪ್ಡೇಟ್ ಪ್ರೊಫೈಲ್ ಮೇಲೆ ಟಚ್ ಮಾಡಿ ಸ್ನೇಹಿತರೆ. ನೀವು ಅಪ್ಡೇಟ್ ಪ್ರೊಫೈಲ್ ಮೇಲೆ ಟಚ್ ಮಾಡಿದಾಗ ನಿಮ್ಮ ಒಂದು ಈ ರೀತಿ ಓಪನ್ ಆಗುತ್ತೆ. ಯೂಸರ್ ಪ್ರೊಫೈಲ್ ಅಂತಿದೆ ನೋಡಿ ಸ್ನೇಹಿತರೆ, ಯೂಸರ್ ಪ್ರೊಫೈಲು. ಇದ್ರ ಮೇಲೆ ನೀವು ನಿಮ್ಮ ಒಂದು ಯಾವುದೇ ಕಾರಣಕ್ಕೂ ನೇಮ್ ಅನ್ನೋದು ಹೆಡ್ ಮಾಸ್ಟರ್ ಹೆಸರು ಇರಬಾರ್ದು. ನಿಮ್ಮ HM, ನಿಮ್ಮ ಶಾಲೆ, ನಿಮ್ಮ ಊರ ಹೆಸರು ಹಿಂಗಿರ್ಬೇಕು ಸ್ನೇಹಿತರೆ. ಒಂದು ವೇಳೆ ಅದನ್ನು ಬದಲಾಯಿಸಬೇಕು ಸರ್, ಹೆಡ್ ಮಾಸ್ಟರ್ ಹೆಸರು ಇದೆ ಅಂದರೆ ಇಲ್ಲಿ ಪರ್ಸನಲ್ ಡೀಟೇಲ್ಸ್ ಇದೆಯಲ್ಲ, ಇದ್ರ ಮೇಲೆ ಟಚ್ ಮಾಡಿ ಖಂಡಿತ ನೀವು ಅಲ್ಲಿ ಬದಲಾಯಿಸ್ಕೊಳ್ಳೋಕ್ಕೆ ಅವಕಾಶ ಇದೆ. ಪ್ಲೇಸ್ ಆಫ್ ಪೋಸ್ಟಿಂಗ್ ಅದ್ರ ಮೇಲೂ ಚೇಂಜ್ ಮಾಡ್ಕೋಬೋದು. ಈಗ ನಮಗೆ ಮುಖ್ಯವಾಗಿ ಬೇಕಾಗಿರೋದು ಮೊಬೈಲ್ ನಂಬರ್, ರಿಜಿಸ್ಟರ್ ಮೊಬೈಲ್ ನಂಬರನ್ನು ಚೇಂಜ್ ಮಾಡಬೇಕಂದ್ರೆ ಇಲ್ಲಿ ಕಾಂಟ್ಯಾಕ್ಟ್ ಡೀಟೇಲ್ಸ್ ಅಂತಿದೆ ಸ್ನೇಹಿತರೆ. ಇದ್ರ ಮೇಲೆ ಟಚ್ ಮಾಡಿದಾಗ ಏನು ಮಾಡಬೇಕಪ್ಪ ನೀವು ಅಂದರೆ ಇಲ್ಲಿ ಮೊಬೈಲ್ ನಂಬರ್ ತೋರಿಸ್ತದೆ ನೋಡಿ ಸ್ನೇಹಿತರೆ. ಇದ್ರ ಮೇಲೆ ಮೊಬೈಲ್ ನಂಬರ್ ತೋರಿಸಿದಾಗ ಇಲ್ಲಿ ನಿಮ್ಗೆ ಏನು ಮಾಡಬೇಕಪ್ಪ ಅಂದರೆ ಇಲ್ಲಿ ನೀವು ಈ ಥರ ಕರ್ಸರ್ ಹಾಕಿದ್ರೆ, ಈ ಥರ ಟಚ್ ಮಾಡಿದ್ರೆ ಕರ್ಸರ್ ಬರುತ್ತೆ ಸ್ನೇಹಿತರೆ. ಕರ್ಸರ್ ಬಂದಾಗ ಏನು ಮಾಡಬೇಕು, ನೀವು ಹಳೆ ಮೊಬೈಲ್ ನಂಬರ್ ತೆಗೆದು ನಿಮ್ಮ ಈಗ ಸದ್ಯಕ್ಕೆ ಯಾರು ಹೆಡ್ ಮಾಸ್ಟರ್ ಇದ್ದಾರೋ ಅವರ ಒಂದು ಹೆಡ್ ಮಾಸ್ಟರ್ ನಂಬರನ್ನು ಚೇಂಜ್ ಮಾಡಬೇಕಾಗುತ್ತೆ ಸ್ನೇಹಿತರೆ. ಈಗ ನಂದು ಆಲ್ರೆಡಿ ಕರೆಕ್ಟ್ ಇದೆ, ಸೊ ನಾನು ಚೇಂಜ್ ಮಾಡೋ ಅವಶ್ಯಕತೆ ಇಲ್ಲ. ಮತ್ತು ಅಲ್ಲಿ ಕೆಳಗೆ ಜನರೇಟ್ OTP ಅಂತಿದೆ, ಅದ್ರ ಮೇಲೆ ಏನು ಟಚ್ ಮಾಡೋಕ್ಕೆ ಹೋಗಬೇಡಿ. ಇಲ್ಲಿ ಕೆಳಗೆ ಅಪ್ಡೇಟ್ ಅಂತಿದೆಯಲ್ಲ, ಅಪ್ಡೇಟ್ ಮೇಲೆ ಟಚ್ ಮಾಡಿ. ಎಲ್ಲ ಆಪ್ಷನ್ಸು ನೀವು ಇದೊಂದು ಮೊಬೈಲ್ ನಂಬರ್ ಹಾಕಿದ ಮೇಲೆ ಪ್ರತಿಯೊಂದು ಓಪನ್ ಮಾಡಿ ಸ್ನೇಹಿತರೆ. ಇವು ಓಪನ್ ಮಾಡಿ ಈ ಆಪ್ಷನ್ಸ್ ಎಲ್ಲ ತುಂಬಿ, ಈ ಆಪ್ಷನ್ಸ್ ತುಂಬಿದ ಮೇಲೆ ಎಲ್ಲವನ್ನು ಕೊನೆಗೆ ಅಪ್ಡೇಟ್ ಅಂತಿದೆಯಲ್ಲ, ಇಲ್ಲಿ ಈ ಪ್ರೂಫ್ ಆಫ್ ಡೀಟೇಲ್ಸ್ ಅಂತಿದೆಯಲ್ಲ, ಅಲ್ಲಿ ಕೂಡ ಸಹ ನೀವು ಏನಾಯಿತೋ ಅದನ್ನು ಅಪ್ಡೇಟ್ ಮಾಡ್ಕೊಳ್ಳಿ. ಅಪ್ಡೇಟ್ ಮಾಡಿಕೊಂಡು ಪ್ರತಿಯೊಂದು ಚೇಂಜ್ ಮಾಡಿ. ಆದರೆ ಇಲ್ಲಿ ನೇಮ್ ಅಂತಿದೆಯಲ್ಲ, ಯಾವುದೇ ಕಾರಣಕ್ಕೂ ಸ್ನೇಹಿತರೆ ಈ ಒಂದು ನೇಮಲ್ಲಿ ಹೆಡ್ ಮಾಸ್ಟರ್, ಸ್ಕೂಲ್, ಊರ ಹೆಸರು ಇಷ್ಟೇ ಇರಬೇಕು ನೋಡಿ ಸ್ನೇಹಿತರೆ, ಅದು ಬಿಟ್ಟರೆ ಬೇರೆ ಏನೂ ಇರಬಾರ್ದು. ಸೊ ನೀವೇನು ಮಾಡಬೇಕು, ಇವೆಲ್ಲ ಆಪ್ಷನ್ ಆದಮೇಲೆ ಕಂಪಲ್ಸರಿ ಇಲ್ಲಿ ಮೊಬೈಲ್ ನಂಬರ್ ಹಾಕಿದ್ಮೇಲೆ, ಮುಖ್ಯವಾಗಿ ನಮಗಿದೆ ಬೇಕಾಗಿರೋದು ಮೊಬೈಲ್ ನಂಬರ್ ಹಾಕಿದ್ಮೇಲೆ ಇಲ್ಲಿ ಅಪ್ಡೇಟ್ ಅಂತ ಕೊಡಬೇಕು ಸ್ನೇಹಿತರೆ. ಅಪ್ಡೇಟ್ ಅಂತ ಕೊಟ್ಟಾಗ ಅದು update profile, mobile profile updated successfully ಅಂತ ಬರುತ್ತೆ ಸ್ನೇಹಿತರೆ. ಪ್ರೊಫೈಲ್ ಅಪ್ಡೇಟೆಡ್ ಸಕ್ಸಸ್ಫುಲ್ಲಿ ಅಂತ ಬರುತ್ತೆ. ಈ ರೀತಿ ಸಕ್ಸಸ್ಫುಲ್ಲಿ ಬಂದಾಗಷ್ಟೇ ನಿಮ್ಮ ಒಂದು ಯೂಸರ್ ID success ಆಗಿದೆ, ನಿಮ್ಮ ಮೊಬೈಲ್ ನಂಬರ್ ಚೇಂಜ್ ಆಗಿದೆ ಅಂತ ಅರ್ಥ ಆಗುತ್ತೆ ಸ್ನೇಹಿತರೆ. ಇವಾಗ ನಿಮಗೆ ಯಾವ ರೀತಿ ಚೇಂಜ್ ಮಾಡ್ಕೋಬೇಕು ಅಂತ ಹೇಳಿದ್ದೀನಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. SATS user ID, SATS ಮತ್ತು HRMS, UDISE ಇನ್ನಿತರ ನಮ್ಮ ಎಲ್ಲ ಇಲಾಖೆಗೆ ಸಂಬಂಧಿಸಿದ ವಿಚಾರಗಳು ನಿಮಗೆ ನೋಟಿಫಿಕೇಶನ್ ರೂಪದಲ್ಲಿ ಬರುತ್ತದೆ. Thank you ಸ್ನೇಹಿತರೆ.